ಅಕ್ಕ ತಂಗಿಯರೇ, ಬ್ಯಾಚುಲರ್ಸ್ಗಳೇ, ಇನ್ ಮುಂದೆ ಬಟ್ಟೆ ಒಗೆಯೋ ಕಷ್ಟನೇ ಬೇಡ. ಇಲ್ಲಿದೆ ನಮ್ಮ washing machine ಸರ್. ಹೊಸ ವರ್ಷ ಮತ್ತೆ ನಿಮಗೆ ಸಂಕ್ರಾಂತಿ ಹಬ್ಬಕ್ಕೆ ಹೊಸ ಆಫರ್ ಐತೆ sir. Pillow cover, screen cover, mat, shoe, bedsheet, ಇಂಥದೇ ಬಟ್ಟೆ ಅಂತ ಇಲ್ಲ ಸರ್. ಯಾವ ತರ ಬಟ್ಟೆ ಬೇಕಾದ್ರೂ ಇದಕ್ಕೆ ಹಾಕೋಬಹುದು sir. Only 4000 machine, free delivery charges ಇರುತ್ತೆ ಸರ್ ನಿಮ್ಗೆ. laxmi washing machine ಈಗಾಗಲೇ 5 ವರ್ಷದಿಂದ ಮಾರ್ಕೆಟ್ ಅಲ್ಲಿ ರನ್ ಆಗ್ತಾ ಐತೆ. ನಮ್ಮಲ್ಲಿ ನಿಮ್ಗೆ ವೆರೈಟೀಸ್ ಆಫ್ washing machine ಸಿಗ್ತವೆ ಸರ್. ನಿಮ್ಗೆ 6 ಕೆಜಿಯಿಂದ ಹಿಡಿದು 11 ಕೆಜಿ ತನಕ ಸಿಗುತ್ತೆ ಸರ್ washing machine. ಬಕೆಟಲ್ಲಿ ಬೇಕಾದ್ರೆ ಎತ್ತಿ ಜಸ್ಟ್ ಈ ರೀತಿ ಹಾಕೋಬಹುದು ಸರ್. ನೀವು ಎಲ್ಲಿಂದ ಬೇಕಾದ್ರೂ ತಗೊಂಡೋಗಿ ನೀವು ವಾಶ್ ಮಾಡ್ಕೋಬಹುದು ಆರಾಮಾಗಿ. ಲಿಕ್ವಿಡ್, ಪೌಡರ್ ಯಾವ್ದು ಬೇಕಾದ್ರೂ ಹಾಕ್ಬೋದು. ನೋಡಿ ಸರ್, 15 ಮಿನಿಟ್ಸ್ ಹಾಕಿತ್ತು, ಹಾಗಾಗ್ಲೇ 10 ಮಿನಿಟ್ಸ್ಗೆ ಯಾವ ರೀತಿ ಕೊಳೆವಾಗೈತೆ ಕೆಳಗಡೆ ತೋರಿಸಿ ಸರ್, ವೀಕ್ಷಕರಿಗೆ ನೋಡ್ಕೊಳ್ಳಿ. 10 ಮಿನಿಟ್ಸ್ ಆಗೈತೆ, ಇನ್ನೊಂದು 3-4 ಮಿನಿಟ್ಸ್ಗೆಲ್ಲ ಆಫ್ ಆಗುತ್ತೆ ಮಿಷಿನು. ನಿಮಗೆ ಯಾವ ರೀತಿ ಕೊಳೆವಾಗೈತೆ ನೋಡಿ sir. All over Bengaluru free delivery sir, all over Bengaluru sir.
ಕೊಡ್ತಾ ಇದ್ದೀರಾ?
Dasara ಕೊಟ್ಟಿದ್ದು, ದೀಪಾವಳಿ ಕೊಟ್ಟಿದ್ದು, ವರ್ಷದಲ್ಲಿ ಬರೋ ಎಲ್ಲ ಹಬ್ಬಗಳಿಗೂ ಬಂಪರ್ ಆಫರ್ ಕೊಡ್ತಾ ಇದೀವಿ ಸರ್ ನಾವು.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾನೀಗ ಎಲ್ಲಿದ್ದೀನಪ್ಪ ಅಂತಂದ್ರೆ ಬೆಂಗಳೂರಿನಲ್ಲಿರುವಂತಹ ಲಕ್ಷ್ಮಿ ಇಂಡಸ್ಟ್ರೀಸ್ ಹತ್ರ ಇದ್ದೀನಿ. ಇಲ್ಲಿಗೆ ಯಾಕೆ ಬಂದಿದ್ದೀನಪ್ಪ ಅಂತಂದ್ರೆ ಲಾಸ್ಟ್ ಒಂದು ದೀಪಾವಳಿ ಹಬ್ಬಕ್ಕೆ ಒಂದು ಇವ್ರು ಆಫರ್ ಕೊಟ್ಟಿದ್ರು. ಇವ್ರ ಹತ್ರ ಸಿಗುವ ಒಂದು washing machine ಮೇಲೆ ಅದು ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ರಿ ನೀವು. ಇನ್ನಷ್ಟು ಆಫರ್ಗಳು ಕೊಡ್ತಾ ಇರ್ತಾರ ಹೊಸ ವರ್ಷಕ್ಕೆ ಅಥವಾ ಸಂಕ್ರಾಂತಿಗೆ ಏನಾದ್ರು ಆಫರ್ ಇದೆಯಾ ಅಂತ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರಿ. ಸೊ ಅದಕ್ಕೋಸ್ಕರ ಇಲ್ಲಿ ವಿಡಿಯೋ ಮಾಡಕ್ ಬಂದಿದ್ದೀನಿ. ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಈ ಒಂದು ಸಂಕ್ರಾಂತಿಗೆ ಮತ್ತು ಹೊಸ ವರ್ಷಕ್ಕೆ ಇವ್ರು ಏನ್ ಆಫರ್ ಕೊಡ್ತಾ ಇದ್ದಾರೆ ಅಂತ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈಗ ದೀಪಾವಳಿ ಹಬ್ಬಕ್ಕೆ ಬಂಪರ್ ಆಫರ್ ಕೊಟ್ಟಿದ್ರಿ, ನಮ್ಮ ವೀಕ್ಷಕರಂತೂ ಫುಲ್ ಖುಷಿಯಾಗಿ ಹೋಗ್ಬಿಟ್ಟಿದ್ರು. ಈಗ 2026 ಹೊಸ ವರ್ಷ ಬರ್ತಾ ಇದೆ, ಅದಕ್ಕೇನು ಆಫರ್ ಇಲ್ವಾ ಸರ್?
ಸರ್ ದೀಪಾವಳಿ ಮತ್ತೆ ಇದಂತ ಏನಿಲ್ಲ ಸರ್, ನಮ್ಮ ಹತ್ರ ಎಲ್ಲಾ ಹಬ್ಬಗಳಿಗೂ ಆಫರ್ ಐತೆ ಸರ್. ನಿಮ್ಗೆ ಹೊಸ ವರ್ಷಕ್ಕೆ ಮತ್ತೆ ಸಂಕ್ರಾಂತಿ ತನಕ ಒಳ್ಳೆ ಆಫರ್ ಐತೆ. 8 kg ಪೂರ್ತಿ ಆಫರ್ ತಿಳ್ಕೊಬೇಕು ಅಂದ್ರೆ ಕೊನೆ ತನಕ ವಿಡಿಯೋ ಮಿಸ್ ಮಾಡದೆ ನೋಡಿ ಸರ್.
ಸರ್, ವಿಡಿಯೋನ ಹೊಸದಾಗಿ ನೋಡುವಂತ ಒಂದು ವೀಕ್ಷಕರಿಗೆ ತಮ್ಮೊಂದು ಪರಿಚಯ ಮಾಡ್ಕೊಡಿ, ತಮ್ಮೊಂದು ಕಂಪನಿಯ ಪರಿಚಯ ಮಾಡಿಕೊಟ್ಟು washing machine ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀರಾ?
ಸರ್ ನನ್ನ ಹೆಸರು ಯೋಗೇಶ್ ಅಂತ. laxmi washing machine ಈಗಾಗಲೇ 5 ವರ್ಷದಿಂದ ಮಾರ್ಕೆಟಲ್ಲಿ ರನ್ ಆಗ್ತಾ ಐತೆ. ನಮ್ಮ laxmi washing machine ನಿಮಗೆ ಬೆಂಗಳೂರು ಗರೆಬಾವಿಪಾಳ್ಯ ಲಕ್ಷ್ಮೀ ಲೇಔಟ್ ಸರ್. ನೀವು ಹೊಸೂರು ಮೈನ್ ರೋಡಲ್ಲಿ ನೀವು ಎಲ್ಲೇ ಬಂದು ಕೇಳಿದ್ರು ನಿಮ್ಗೆ ಲೊಕೇಶನ್ ಸಿಗುತ್ತೆ, ಗೂಗಲ್ ಮಾಡಿದ್ರು ಲೊಕೇಶನ್ ಸಿಗುತ್ತೆ ಸರ್. ಇವಾಗ washing machine ಯಾವ ತರ ಬಾಕ್ಸ್ ಬರುತ್ತೆ, ಯಾವ ತರ ಮಿಷಿನ್ ಐತೆ ಅಂತ ನೋಡಿದ್ರಿ. ಇದು washing machine ಯಾವ ರೀತಿ ಪ್ಯಾಕಿಂಗ್ ಇರುತ್ತೆ, ಒಳಗಡೆ ಯಾವ ರೀತಿ ಇರುತ್ತೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇದು 8 kg machine sir ನಿಮಗೆ.
ಹಾ ಸರ್.
ಬಾಕ್ಸ್ ಓಪನ್ ಮಾಡ್ತಿದ್ದಾಗಲೇ ನಿಮ್ಗೆ ಒಂದು ವ್ಯಾರಂಟಿ ಕಾರ್ಡ್ ಸಿಗುತ್ತೆ. 1 ಇಯರ್ ವ್ಯಾರಂಟಿ ಇರುತ್ತೆ. 1 ಇಯರ್ ಅಲ್ಲಿ ಏನೇ ಪ್ರಾಬ್ಲಮ್ ಆದ್ರೂ ಮಿಷಿನಲ್ಲಿ ನಿಮಗೆ ಮೋಟರು 1 ಇಯರ್ ಅಲ್ಲಿ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ ಸರ್ ನಿಮಗೆ.
ಓಕೆ ಸರ್.
ಮತ್ತೆ ಒಂದು ವಿಸಿಟಿಂಗ್ ಕಾರ್ಡ್ ಬರುತ್ತೆ.
ಈ ತರ ನೀಟಾಗಿ ಪ್ಯಾಕಿಂಗ್ ಇರುತ್ತೆ.
ನೆಕ್ಸ್ಟು ಈ ತರ ನೀಟಾಗಿ ಪ್ಯಾಕಿಂಗ್ ಇರುತ್ತೆ ಸರ್. ಒಂದು ಥರ್ಮೋಕೋಲ್ ಹಾಕಿರ್ತಾರೆ, ಸೈಡಲ್ಲೆಲ್ಲ ಪ್ಯಾಕಿಂಗ್ ಇರುತ್ತೆ. ನೀವು ಬೆಂಗಳೂರು ಅಂತನಲ್ಲ ಸರ್, ಆಲ್ ಓವರ್ ಕರ್ನಾಟಕ ಎಲ್ಲಿಂದ ಎಲ್ಲಿಗೆ ಎತ್ಕೊಳ್ಳಿ ನೀವು, ಪ್ಯಾಕಿಂಗ್ ಕರೆಕ್ಟಾಗಿರುತ್ತೆ.
ಇದು 8 kg machine sir ಇದು.
ಹಾಂ ಸರ್.
ಒಳಗಡೆ ನಿಮ್ಗೊಂದು ಕ್ಯಾಪ್ ಬರುತ್ತೆ, ಕ್ಲೋಸ್ ಮಾಡ್ಕೋಬೋದು.
ಹಾಂ ಸರ್.
ಮತ್ತೆ ನಿಮ್ಗೊಂದು ಇನ್ಲೆಟ್ ಪೈಪ್ ಬರುತ್ತೆ ಸರ್ ನಿಮಗೆ.
ಹಾಂ ಸರ್.
ಇನ್ಲೆಟ್ ಪೈಪಲ್ಲಿ ನೀವು ವಾಟರ್ ಇನ್ಲೆಟ್ ಮುಖಾಂತರ ಹಾಕೋಬೋದು, ಅಥವಾ ಬಕೆಟಲ್ಲಿ ಸಿಂಕು ಟ್ಯಾಂಕು ಇಲ್ಲ ಅಂದವರು ಬಕೆಟಲ್ಲಿ ಕೂಡ ಹಾಕೋಬೋದು ನೀವು. ನೋಡಿ ಸರ್,
ಓಕೆ ಸರ್, ಅಂದ್ರೆ ನಲ್ಲಿ ಇಲ್ಲ ಅಂದ್ರೆ ಹಿಂಗ.
ನಲ್ಲಿ ಇಲ್ಲ ಅಂದ್ರೆ ಬಕೆಟಲ್ಲಿ ಕೂಡ ಹಾಕೋಬೋದು ನೀವು. ನೋಡಿ, ಜಸ್ಟ್ ಈ ರೀತಿ ಫಿಟ್ಟಿಂಗ್ ಮಾಡ್ಬೋದು. ಮನೆಯಲ್ಲಿ ಯಾರು ಹಳ್ಳಿ ಕಡೆ ಯಾರು ಬೇಕಾದ್ರೂ ತಗೊಂಡು ಯೂಸ್ ಮಾಡ್ಬೋದು ಸರ್ ನಿಮಗೆ.
ಹಾಂ ಸರ್.
ಜಸ್ಟ್ ಈ ರೀತಿ ಒಂದು ಫಿಟ್ಟಿಂಗ್ ಮಾಡ್ಬಿಟ್ಟು ಒಂದು ಟ್ಯಾಪ್ ಕಲೆಕ್ಷನ್ ಕೊಟ್ಕೋಬೋದು.
ಹಾಂ ಸರ್.
ಇಲ್ಲಾಂದ್ರೆ ರನ್ನಿಂಗಲ್ಲಿ ಬಕೆಟಲ್ಲಿ ಬೇಕಾದ್ರೂ ಹಾಕೋಬೋದು ನೀವು ನೀರನ್ನ.
ಹಾಂ ಸರ್.
ಸರ್ ನೋಡಿ ಸರ್, ನಲ್ಲಿ ಕಲೆಕ್ಷನ್ ಬೇಕಾದ್ರೂ ಕೊಟ್ಕೋಬೋದು. ಇಲ್ಲಾಂದ್ರೆ ನೋಡಿ ಬಕೆಟಲ್ಲಿ ನೀರು ತುಂಬಿಸಿದ್ದೀವಿ, ಬಕೆಟಲ್ಲಿ ಬೇಕಾದ್ರೂ ಎತ್ತಿ ಜಸ್ಟ್ ಈ ರೀತಿ ಹಾಕೋಬೋದು ಸರ್ ನೀವು. ನಿಮ್ಗೆ ಯಾವುದೇ ರೀತಿ ಟ್ಯಾಂಕು ಸಿಂಕು ಪೈಪ್ ಕಲೆಕ್ಷನ್ ಕೊಡಬೇಕು ಅಂತ ಇಲ್ಲ. ಈಗ ದೊಡ್ಡ ದೊಡ್ಡ ವಾಷಿಂಗ್ ಮಿಷಿನ್ಗೆಲ್ಲ ಟ್ಯಾಂಕೇ ಇರಬೇಕು, ಫಿಕ್ಸ್ ಮಾಡಬೇಕು, ಒಂದೇ ಪ್ಲೇಸಲ್ಲಿ ಇಟ್ಕೊಂಡು ವಾಶ್ ಮಾಡ್ಬೇಕು ಅದ್ರಲ್ಲಿ. ಇದ್ರಲ್ಲಿ ಹಂಗಲ್ಲ ಸರ್, ಎಲ್ಲಿ ಬೇಕಾದ್ರೂ ಎತ್ಕೊಂಡೋಗಿ ಎಲ್ಲಿಂದ ಬೇಕಾದ್ರೂ ತಗೊಂಡೋಗಿ ನೀವು ವಾಶ್ ಮಾಡ್ಕೋಬೋದು ಆರಾಮಾಗಿ.
ಸರ್, ನೀರು ಎಲ್ಲಿವರೆಗೆ ಹಾಕ್ಬೇಕು ಸರ್?
ನೀರು ಇಲ್ಲಿ ತನಕ ಹಾಕೋಬೇಕು ಸರ್ ನೀವು.
ಎಲ್ಲಿ ಸರ್ ಇದು? ಹಾಂ
ಇನ್ಲೈಟ್ ಪೈಪ್ ತನಕ ವಾಟರ್ ಹಾಕೋಬೇಕು. ಆಮೇಲೆ ಸರ್ಫೋ ಲಿಕ್ವಿಡೋ ಎನಿಥಿಂಗ್ ಇಂಥದ್ದೇ ಹಾಕ್ಬೇಕು ಅಂತ ಇಲ್ಲ ಸರ್.
ಹಾಂ,
ಯಾವ್ದು ಎನಿ ಒನ್ ಯಾವ್ದು ಬೇಕಾದ್ರೂ ಹಾಕ್ಬೋದು ನೀವು, ಹಾಕೊಂಡು ವಾಶ್ ಮಾಡ್ಬೋದು ಸರ್.
ಹೇಳಿ ಸರ್.
ನಿಮ್ಗೊಂದು ಟೈಮರ್ ಬರುತ್ತೆ ಸರ್. ನೀವು ಮಿಕ್ಸಿ ಗ್ಯಾಸ್ ಸ್ಟವ್ ಎಲ್ಲ ಯೂಸ್ ಮಾಡ್ತಿರಲ್ಲ, ಸೇಮ್ ಅದೇ ರೀತಿ ಬೇರೆ ದೊಡ್ಡ ದೊಡ್ಡ washing machine ಥರ ಸೆನ್ಸರ್ ಇರುತ್ತೆ. ಆಪ್ರೇಟ್ ಮಾಡಬೇಕು ಅನ್ನೋದೇನಿಲ್ಲ. ಜಸ್ಟ್ ನಿಮ್ಗೊಂದು ಸ್ವಿಚ್ ಬರುತ್ತೆ ಅಷ್ಟೇ. ನಿಮಗೆ 0, 5, 10, 15 ಮಿನಿಟ್ಸ್ ಅಂತ ಸರ್. 15 ಮಿನಿಟ್ಸಲ್ಲಿ ಯಾವುದೇ ರೀತಿ ಕೊಳೆ ಇದ್ರೂ ಬಿಡುತ್ತೆ ನಿಮಗೆ. ಜಸ್ಟ್ ಈ ರೀತಿ 5 minutes, 10 minutes, 15 minutes ಅಂತ ಟರ್ನ್ ಮಾಡಿಬಿಟ್ರೆ ಆಟೋಮೆಟಿಕ್ ಅದೇ ಬಂದು ಆಫ್ ಆಗುತ್ತೆ ಸರ್ ನಿಮಗೆ. ನೆಕ್ಸ್ಟ್ ಪೈಪ್ ಎತ್ತು ಬಿಟ್ಬಿಟ್ರೆ ನೀರು ಆಚೆ ಹೋಗುತ್ತೆ
ಓಕೆ ಸರ್, ಇಲ್ಲಿ don't turn left ಅಂತಿದೆಯಲ್ಲ, ಹಂಗಂದ್ರೆ ಏನು ಸರ್?
ಸರ್. ಲೆಫ್ಟ್ ಅಂತಂದ್ರೆ ಎಡಕ್ಕೆ ತಿರುಗಿಸ್ಬಾರ್ದು ಅಂತ ಸರ್. ನಿಮಗೆ ಲೆಫ್ಟ್ ತಿರುಗಿಸ್ಬಾರ್ದು, ಓನ್ಲಿ ರೈಟ್ ಟರ್ನ್ ಮಾಡಿ ಇಟ್ಟರೆ ಅದೇ ಬಂದು ಆಫ್ ಆಗುತ್ತೆ. ನೀವು ಹಾಕ್ಬಿಟ್ಟು ಏನೇ ಕೆಲಸ ಬೇಕಾದ್ರೂ ಮಾಡ್ಕೊಂಡು ಬರ್ಬೋದು. ಬಂದು ನೀವು ಯಾವಾಗ ಬೇಕಾದ್ರೂ ಬಟ್ಟೆ ತೆಗಿಬೋದು ಸರ್ ನೀವು.
Okay sir,
sir ನೋಡಿ ಸರ್, ನಾವು ಲಿಕ್ವಿಡ್ ಹಾಕ್ತಾ ಇದೀವಿ. ಲಿಕ್ವಿಡು ಪೌಡರು ಯಾವ್ದು ಬೇಕಾದ್ರೂ ಹಾಕೋಬೋದು ಸರ್ ನೀವು. ಇಂಥದ್ದೇ ಹಾಕ್ಬೇಕು ಅಂತ ಏನಿಲ್ಲ ಈ ಮಿಷಿನ್ಗೆ. ನೀವು ಲಿಕ್ವಿಡು ಪೌಡರ್ ಯಾವ್ದು ಬೇಕಾದ್ರೂ ಹಾಕ್ಬೋದು. ನೋಡಿ, ನಾವು ಲಿಕ್ವಿಡೇ ಯೂಸ್ ಮಾಡ್ತಾ ಇದ್ದೀವಿ.
ಹಾಕಿ. ಸೊ ಎಷ್ಟು ಬೇಕೋ ಅಷ್ಟು ಹಾಕೋಬಹುದು.
ಎಷ್ಟು ಬೇಕೋ ಅಷ್ಟು ಹಾಕೋಬೋದು ಸರ್. ಕೊಳೆ ಡಿಪೆಂಡ್ ಅಪಾನ್ ಕೊಳೆ ಎಷ್ಟು ಅಷ್ಟು ಹಾಕೋಬೋದು.
ಎಷ್ಟು ಬಟ್ಟೆ ಇದೆ, ಎಷ್ಟು ಕೊಳ್ಳೆ ಇದೆ ಅನ್ನೋದು. ಓಕೆ.
ಟೈಮರ್ ಇಟ್ಟಿದ್ದೀವಿ ಸರ್ ನಾವು ಆಲ್ರೆಡಿ 15 ಮಿನಿಟ್ಸ್ಗೆ.
ಹಾಂ ಸರ್.
ಜಸ್ಟ್ ಸ್ವಿಚ್ ಆನ್ ಮಾಡಿಬಿಟ್ಟು ಬಟ್ಟೆಗಳು ಹಾಕೋದು ಸರ್.
ಹಾಂ ಸರ್. ಸರ್, ಈ ಒಂದು ಮಷೀನಲ್ಲಿ ಯಾವ ಥರ ಬಟ್ಟೆ ಹಾಕೋಬೋದು ಸರ್?
ಸರ್ ಇಂಥದೇ ಬಟ್ಟೆ ಅಂತ ಇಲ್ಲ ಸರ್, ಯಾವ ಥರ ಬಟ್ಟೆ ಬೇಕಾದ್ರೂ ಹಾಕ್ಬೋದು. ದೊಡ್ಡ ದೊಡ್ಡ ಬ್ಲ್ಯಾಂಕೆಟ್ಗಳು ಬಿಟ್ಟು ಸರ್, ದೊಡ್ಡ ದೊಡ್ಡ ಬ್ಲ್ಯಾಂಕೆಟ್ಗಳು ಬಿಟ್ಟು ಈಗಲೇ ಹೇಳ್ತಿದ್ದೀವಿ, ಎಲ್ಲ ಕೇಳ್ತಾ ಇರೋ ಪ್ರಶ್ನೆ ಅದೇನೆ, ಬೆಡ್ಶೀಟ್ ದೊಡ್ಡ ದೊಡ್ಡ ಬ್ಲ್ಯಾಂಕೆಟ್ ಆಗುತ್ತಾ, ರಗ್ಗಳಾಗುತ್ತಾ ಅಂತ ಕೇಳ್ತಾರೆ.
ಹಾಂ,
ದೊಡ್ಡ ದೊಡ್ಡ ಬ್ಲ್ಯಾಂಕೆಟ್ ಬಿಟ್ಟು ಸರ್, ಬೆಡ್ಶೀಟು, ಕಾಟನ್ ಬೆಡ್ಶೀಟ್ ಎಲ್ಲ ಹಾಕೋಬೋದು ಸರ್ ನೀವು ಆರಾಮಾಗಿ. Pillow cover, screen cover, mat, shoe, bedsheet, ಇಂಥದೇ ಬಟ್ಟೆ ಅಂತ ಇಲ್ಲ ಸರ್, ಯಾವ ಥರ ಬಟ್ಟೆ ಬೇಕಾದ್ರೂ ಇದಕ್ಕೆ ಹಾಕೋಬೋದು.
ಜೀನ್ಸ್ ಪ್ಯಾಂಟಲ್ಲಿ ಹಾಕ್ಬೋದಲ್ವಾ?
ಜೀನ್ಸ್ ಪ್ಯಾಂಟ್ ಯಾವ್ದು ಬೇಕಾದ್ರೂ ಹಾಕ್ಬೋದು ಸರ್. ಸರ್ ನೋಡಿ, ನಿಮ್ಗೆ ಎಷ್ಟು ಕೊಳೆ ಐತೆ ಬಟ್ಟೆಯಲ್ಲಿ ಕಾಲರಲ್ಲಿ, 15 ಮಿನಿಟ್ಸ್ಗೆ ಯಾವ ರೀತಿ ಬಟ್ಟೆ ವಾಶ್ ಆಗುತ್ತೆ ನೋಡ್ಕೊಳ್ಳಿ ಸರ್.
ಹಾಂ ಸರ್.
ನೋಡಿ ಸರ್, ಎಷ್ಟು ಕೊಳೆ ಐತೆ. ಜರ್ಕಿನ್ನು ಯಾವ್ದು ಬೇಕಾದ್ರೂ ಹಾಕೋಬೋದು ಸರ್ ನೀವು. ನೋಡಿ ಸರ್, 15 ಮಿನಿಟ್ಸ್ ಹಾಕಿತ್ತು, ಹಾಗಾಗ್ಲೇ 10 ಮಿನಿಟ್ಸ್ಗೆ ಯಾವ ರೀತಿ ಕೊಳೆವಾಗೈತೆ ಕೆಳಗಡೆ ತೋರಿಸಿ ಸರ್, ವೀಕ್ಷಕರಿಗೆ ನೋಡ್ಕೊಳ್ಳಿ. 10 ಮಿನಿಟ್ಸ್ ಆಗೈತೆ, ಇನ್ನೊಂದು 3-4 ಮಿನಿಟ್ಸ್ಗೆಲ್ಲ ಆಫ್ ಆಗುತ್ತೆ ಮಿಷಿನು. ನಿಮಗೆ ಯಾವ ರೀತಿ ಕೊಳೆವಾಗೈತೆ ನೋಡಿ ಸರ್. ಮಾರ್ಕೆಟಲ್ಲಿ ಎಂಥ ಲಕ್ಷ ಲಕ್ಷ ಕೊಟ್ಬಿಟ್ಟು ತಗೊಬರೋ washing machine ಕೂಡ ಈ ರೀತಿ ಕೊಳೆವಾಗಿರೋದು ನೋಡೋಕ್ಕಾಗಲ್ಲ, ಈ ರೀತಿ ಕೊಳೆನೂ ಹೋಗಲ್ಲ ಸರ್.
ಹೌದು ಸರ್.
ಓಪನ್ ಚಾಲೆಂಜಾಗಿ ಹೇಳ್ತೀನಿ ಸರ್.
ಹಾಂ ಸರ್.
ಇರೋಗಿ ಬಂದು ಆಫ್ ಆಯಿತು. ಜಸ್ಟ್ ನೀವು ಈ ಪೈಪ್ ಎತ್ತಿ ಕೆಳಗಡೆ ಬಿಟ್ಟರೆ ನೀರು ಆಚೆ ಹೋಗುತ್ತೆ,
ಸೊ ಈ ಥರ ವೇಸ್ಟ್ ವಾಟರ್ ಎಲ್ಲ ಆಚೆ ಹೋಗ್ಬಿಡುತ್ತೆ.
ವೇಸ್ಟ್ ವಾಟರ್ ಎಲ್ಲ ಆಚೆ ಹೋಗುತ್ತೆ ಸರ್. ನೋಡಿ ಸರ್, ಎಷ್ಟು ಕೊಳೆ ಐತೆ, ಯಾವ ರೀತಿ ಹೋಗೈತೆ.
ಹೌದು ಸರ್, ಹೇಳಿ.
ಪೈಪ್ ಕೆಳಗಡೆ ಬಿಟ್ಬಿಟ್ಟು ಜಸ್ಟ್ ಬಟ್ಟೆಗಳು ತಗೊಂಡು ನೋಡಿ ಸರ್, ಆವಾಗಲೇ ಶೋಲ್ಡರ್ ಅಲ್ಲಿ ಎಷ್ಟು ಕೊಳೆ ಇತ್ತು ನಿಮಗೆ ಬಕೆಟಲ್ಲಿ ಹಚ್ಚಿ ತೋರಿಸ್ತೀನಿ, ಎಷ್ಟು ನೀಟಾಗಿ ಕೊಳೆವಾಗೈತೆ ನೋಡಿ ಸರ್. ವೈಟ್ ಬಟ್ಟೆ ಯಾವುದೇ ರೀತಿ ಬಟ್ಟೆ ಕೂಡ ಹಾಕ್ಬೋದು ನೀವು, ಎಷ್ಟು ಕೊಳೆವಾಗೈತೆ ನೋಡಿ ಸರ್ ನೀವು.
ಹಾಂ ಸರ್.
ಮತ್ತೆ ಹಾಗೆ ಜರ್ಕಿ ಕೂಡ ಹಾಕಿದೆ ಸರ್ ನಿಮ್ಗೆ, ಯಾವ ರೀತಿ ಕೊಳೆವಾಗೈತೆ ನೋಡಿ ಸರ್.
ಹಾಂ ಸರ್.
ವೈಟ್ ಕಲರ್ ಪಟ್ಟಿಲೆಲ್ಲ ಕೊಳೆ ಇತ್ತು, ಕಾಲರಲ್ಲೆಲ್ಲ ನಿಮ್ಗೆ ನೋಡಿ, ಶೋಲ್ಡರಲ್ಲೆಲ್ಲ ಕೊಳೆ ಇತ್ತು ನಿಮ್ಗೆ, ಎಲ್ಲ ತುಳ್ಳು ನೀಟಾಗಿ ಕೊಳೆ ಬಿಟ್ಟೈತೆ ಸರ್.
ಹೌದು ಸರ್.
ಜಸ್ಟ್ ಈ ರೀತಿ ಹಚ್ಬಿಟ್ಟು ಎತ್ತಿ ಹಾರಾಕೋಬೋದು ಸರ್ ನೀವು ಬಟ್ಟೆಗಳನ್ನ.
Okay sir. Okay sir, ಈಗ washing machine ಬಗ್ಗೆ ಮಾಹಿತಿ ತಿಳಿಸ್ಕೊಟ್ರಿ. ನಮ್ಮ ವೀಕ್ಷಕರು ಸಿಕ್ಕಾಪಟ್ಟೆ ಕಾತರದಿಂದ ಕಾಯ್ತಾ ಇರೋದೇನಪ್ಪ ಅಂತಂದ್ರೆ ಹೊಸ ವರ್ಷದ ಆಫರ್ ಬಗ್ಗೆ ಕಾಯ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಸರ್, ಹೊಸ ವರ್ಷ ಮತ್ತೆ ನಿಮಗೆ ಸಂಕ್ರಾಂತಿ ಹಬ್ಬಕ್ಕೆ ಹೊಸ ಆಫರ್ ಐತೆ ಸರ್. 8 kg machine ನೀವು ಎಷ್ಟು ಎಲ್ಲಿಂದ ಎಲ್ಲಿಗಾರೆ ತಗೊಳ್ಳಿ ಸರ್ ನೀವು ಬೆಂಗಳೂರಲ್ಲಿ, all over Bengaluru free delivery sir. Only all over Bengaluru sir,
Sir ಬೆಂಗಳೂರಲ್ಲಿ ಫ್ರೀ ಆಗಿ ಡೆಲಿವರಿ ಕೊಡ್ತಾ ಇದ್ದೀರಾ?
all over Bengaluru free delivery sir, all over Bengaluru.
Okay sir, ಇವಾಗ ನಾವು ಡೆಲಿವರಿ ದುಡ್ಡು ಕೊಡೋದೇ ಅವಶ್ಯಕತೆ ಇಲ್ವಾ?
ಕೊಡೋದೇ ಅವಶ್ಯಕತೆ ಇಲ್ಲ sir. Only 4000 machine free delivery charges ಇರುತ್ತೆ ಸರ್ ನಿಮಗೆ.
ಓಕೆ ಸರ್, ಈಗ ಈ ಒಂದು ವಾಷಿಂಗ್ ಮಷಿನ್ಗಳನ್ನ ನಾವು ತಗೋಬೇಕಂದ್ರೆ ನಿಮ್ದೊಂದು ಅಡ್ರೆಸ್ ಮತ್ತೆ ಫೋನ್ ನಂಬರ್ ಹೇಳ್ತೀರಾ?
ಸರ್, ಜಸ್ಟ್ ಸಿಂಪಲ್ ಆಗಿ ನೀವು ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಸಾಕು ಸರ್. ನಮ್ಮ ಕಡೆಯಿಂದ ನಿಮಗೆ ಪೂರ್ತಿ ಡೀಟೇಲ್ಸ್ ಬರುತ್ತೆ, ಲೊಕೇಶನ್ ಬರುತ್ತೆ ನಿಮಗೆ. ನಿಮ್ಮ ಕಡೆ ಹೋಮ್ ಡೆಲಿವರಿನೂ ಇರುತ್ತೆ, ಪಾರ್ಸಲ್ ಡೆಲಿವರಿನೂ ಇರುತ್ತೆ.
ಸರ್ ಅಡ್ರೆಸ್ ಹೇಳಿ ಸರ್.
ಸರ್, ನಮ್ದು ಅಡ್ರೆಸ್ ಬಂದು Bengaluru Electronic City, Hosur main road sir, Garebavipalya, Lakshmi Layout, 4th cross sir. ಇಲ್ಲಿ ಬಂದು ನೀವು ಬಂದು ನಿಂತ್ಕೊಂಡು 4th ಕ್ರಾಸಲ್ಲಿ ಬಂದು ನಿಂತ್ಕೊಂಡು Lakshmi washing machine ಎಲ್ಲಿ ಅಂತ ಕೇಳಿದ್ರೆ ಎಲ್ಲ ನಿಮ್ಗೆ ಲೊಕೇಶನ್ ತೋರಿಸ್ತಾರೆ ಸರ್. ಆಫೀಸ್ ಇಲ್ಲಿಗೆ ಕಾಣುತ್ತೆ ಸರ್ ನಿಮಗೆ.
ಓಕೆ, ಹತ್ರದಲ್ಲಿ ಯಾವ್ದಾದ್ರು ಮೆಟ್ರೋ ಸ್ಟೇಷನ್ ಇದೆಯಾ ಸರ್?
ಸರ್, ಕೂಡ್ಲು ಗೇಟ್ ಐತೆ, ಮತ್ತೆ ಬೊಮ್ಮನಹಳ್ಳಿ ಐತೆ ಸರ್.
ಸರ್, ಈಗ ನೀವು ವಾಟ್ಸಪ್ಪಲ್ಲಿ ಅಂತ ಕಳ್ಸಿದ್ರೆ ಫುಲ್ ಡೀಟೇಲ್ಸ್ ಕಳ್ತೀನಿ ಅಂತ ಹೇಳಿದ್ರಲ್ಲ, ವಾಟ್ಸಪ್ ನಂಬರ್ ಹೇಳ್ತೀರಾ?
ಹಾಂ ಸರ್, ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿ. ಬಾಕ್ಸ್ ಮೇಲೆ ಐತೆ ನಂಬರು ನಿಮಗೆ, ವ್ಯಾರಂಟಿ ಕಾರ್ಡ್ ಮೇಲೆ ಐತೆ. ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ, ಪೂರ್ತಿ ಡೀಟೇಲ್ಸ್ ಕಳ್ಸ್ಕೊಡ್ತೀನಿ ಸರ್ ನಾವು.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು sir.
Thank you, thank you sir.